ವಿಧಿ ನಿಷೇಧಗಳೆರಡು ಮರೆಯದೆ ಮಧು ವಿರೋಧಿಯ ಪಾದ ಕರ್ಪಿಸಲದಿತಿ ಮಕ್ಕಳಿಗೀವ ಪುಣ್ಯವ ಪಾಪ ದೈತ್ಯರಿಗೆ. ಸುದರುಶನಧರಗೀಯದಿರೆ ಬಂದೊದಗಿ ವೈವರು ಪುಣ್ಯ ದೈತ್ಯರು ಅಧಿಪರಿಲ್ಲದ ವೃಕ್ಷಗಳ ಫಲದಂತೆ ನಿತ್ಯದಲ್ಲಿ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಮೂವತ್ತೊಂದು. ವಿಧಿ ನಿಷೇಧಗಳೆರಡು ಮರೆಯದೆ ಮಧು ವಿರೋಧಿಯ ಪಾದ ಕರ್ಪಿಸೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ವಿಧಿ ನಿಷೇಧ ರೂಪಗಳಾದ ದ್ವಂದ್ವ ಕರ್ಮಗಳನ್ನು ಶ್ರೀ ಪರಮಾತ್ಮನಿಗೆ ಸಮರ್ಪಿಸದಿದ್ದರೆ ಸಜ್ಜನರ ಪುಣ್ಯಗಳನ್ನು ದೈತ್ಯರು ಅಪಹರಿಸುವರು ಎಂದು ತಿಳಿಸುತ್ತಾರೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಯಾವ ಕರ್ಮಗಳನ್ನು ಅತ್ಯಗತ್ಯವಾಗಿ ಮಾಡಬೇಕೋ ಅವುಗಳಿಗೆ ವಿಧಿ ಎಂದು ಹೆಸರು. ಯಾವ ಕರ್ಮಗಳನ್ನು ಆಚರಿಸಬಾರದೋ, ಯಾವ ಕ್ರಿಯೆಗಳು ತ್ಯಾಜ್ಯವೋ ಅವು ನಿಷೇಧಗಳೆನಿಸುವವು. ವಿಧಿಪೂರ್ವಕ ಕರ್ಮಾಚರಣೆಗಳಿಂದ ಪುಣ್ಯಪ್ರಾಪ್ತಿಯು, ನಿಷೇಧ ರೂಪವಾದ ಕರ್ಮಾಚರಣೆಗಳಿಂದ ಪಾಪವು ಲಭಿಸುವುದು. ನಮ್ಮ ಸ್ಥೂಲ ಶರೀರಗತರಾಗಿ ತತ್ವಾಭಿಮಾನಿ ದೇವತೆಗಳ ದ್ವಾರ ವಿಧಿರೂಪವಾದ ಪುಣ್ಯಕರ್ಮಗಳನ್ನು ಬಿಂಬನಾದ ಶ್ರೀಹರಿಯು ಮಾಡಿ ಮಾಡಿಸುವನು. ಅದೇ ತತ್ವೇಶರು ದೈತ್ಯರಲ್ಲಿ ನೆಲೆಸಿದ್ದು ಬಿಂಬನ ಪ್ರೇರಣಾನುಸಾರ ನಿಷೇಧ ರೂಪವಾದ ಪಾಪಗಳನ್ನು ಮಾಡಿ ಮಾಡಿಸುವರು. ಈ ಕರ್ಮದ ಮರ್ಮವನ್ನು ಅರಿತು ಜ್ಞಾನಾನುಸಂಧಾನಪೂರ್ವಕವಾಗಿ ಜೀವನು ನನ್ನಲ್ಲಿ ನಡೆಯುವ ಸಮಸ್ತ ಕರ್ಮಗಳಿಗೂ ಶ್ರೀಹರಿಯೇ ಮುಖ್ಯ ಪ್ರೇರಕನು. ಅವನ ಪ್ರೇರಣಾನುಸಾರ ಸಕಲ ಪಾಪ ಪುಣ್ಯಗಳೆಂಬ ದ್ವಂದ್ವ ಕರ್ಮಗಳು ನಡೆಯುತ್ತಿರುವವು. ಅವನೇ ಸಕಲ ಕರ್ಮಗಳಿಗೂ ಕರ್ತನೇ ಹೊರತು ನಾನಲ್ಲ ಎಂಬ ಜ್ಞಾನದಿಂದ ದ್ವಂದ್ವ ಕರ್ಮಗಳನ್ನು ಮಧುವೈರಿಯಾದ ಆ ಮದನಜನಕನ ಪಾದಾರವಿಂದಗಳಿಗೆ ಅರ್ಪಿಸಬೇಕು. ಆಗ ಸರ್ವಕರ್ತೃವಾದ ಶ್ರೀಹರಿಯು ಜೀವನಿಗೆ ಅವನ ಯೋಗ್ಯತೆಗನುಸಾರವಾಗಿ ಎಷ್ಟು ಪುಣ್ಯ ಸಲ್ಲಬೇಕೋ ಅಷ್ಟು ಭಾಗವನ್ನು ಜೀವನಿಗೆ ಕೊಟ್ಟು ಅವಶಿಷ್ಟ ಪುಣ್ಯವನ್ನು ತತ್ವದೇವತೆಗಳಿಗೆ ಕೊಡುವನು. ಪಾಪದ ಭಾಗವನ್ನು ಜೀವನಿಗೀಯದೆ ದೈತ್ಯರಿಗೆ ಹಂಚುವನು. ಇದರಿಂದ ಜೀವನು ಪಾಪರಹಿತನಾಗುವನು, ಪುಣ್ಯಾತ್ಮನಾಗುವನು. ದ್ವಂದ್ವ ಕರ್ಮಗಳ ಸಮರ್ಪಣೆ ಎಂದರೆ ಸಕಲ ಶುಭಾಶುಭ ಕರ್ಮಗಳನ್ನು ಸರ್ವ ಪ್ರೇರಕನಾದ ಆ ಬಿಂಬನೇ ಮಾಡಿಸುವನು. ಜಗದ್ವಿಲಕ್ಷಣನಾದ ಆ ಜಗದೀಶನಿಗೆ ಜೀವಕೃತ ಕರ್ಮಗಳ ಲೇಪವಿಲ್ಲ ಎಂಬ ಜ್ಞಾನಾನುಸಂಧಾನವು.
ತಾನೇ ಕರ್ತೃನೆಂಬ ಜೀವನ ಪುಣ್ಯ ಫಲಗಳನ್ನು ಚೋರ ಸದೃಶರಾದ ದೈತ್ಯರು ಕಾದಿದ್ದು ಅಪಹರಿಸುವರು. ದ್ವಂದ್ವ ಕರ್ಮ ಸಮರ್ಪಣಾ ಭಾವವನ್ನು ತಿಳಿಯದಿದ್ದ ಜೀವರಿಗೆ ಪಾಪವೇ ಲಭಿಸುವುದು, ಪುಣ್ಯ ಲವಲೇಶವೂ ದಕ್ಕುವುದಿಲ್ಲ. ಫಲಗಳಿಂದ ತುಂಬಿರುವ ವೃಕ್ಷಗಳಿಗೆ ಯಜಮಾನನಿಲ್ಲದಿದ್ದರೆ ಚೋರರು ಆ ಫಲಗಳನ್ನು ನಿರ್ಭೀತರಾಗಿ ಅಪಹರಿಸುವರು. ಇದರಂತೆ ಸಾಧನ ಶರೀರವು ವೃಕ್ಷ ಸದೃಶ, ಪುಣ್ಯಗಳು ಫಲ ಸದೃಶ. ಸರ್ವಕರ್ತೃನಾದ ಜಗನ್ನಾಥನೇ ಕರ್ತೃಪತಿಯು. ದೈತ್ಯರು ಚೋರರು ದ್ವಂದ್ವ ಕರ್ಮಗಳ ಮರ್ಮವನ್ನು ಈ ಸುಂದರ ದೃಷ್ಟಾಂತದಿಂದ ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.